ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಆ, ವಿಶೇಷವಾಗಿ ನಾನಿವತ್ತು ಆ, ಬಂದಿರತಕ್ಕಂಥದ್ದು ನಮಗೆ ಅನ್ನ ಕೊಡ್ತಕ್ಕಂಥ ರೈತ, ವಿಶೇಷವಾಗಿ ಆ, ನಮ್ಮ ಹೆಮ್ಮೆಯ ರೈತ ಬೆಳೀತಕ್ಕಂಥ ಆ, ಒಂದ್ ರೀತಿ ತರಕಾರಿ ಆ ಬೆಳೆಗಳಿಗೆ ಸಂಬಂಧಿಸಿದಂತೆ ವರದಿ ಚೆಲ್ಲಿಕ್ಕೆ ಬಂದಿದ್ದೀನಿ. ವಿಶೇಷವಾಗಿ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು, ಓ ಏನಪ್ಪಾ ಬಸವರಾಜ್ ಅವ್ರು ಏನೋ ಹಿಡ್ಕೊಬಿಟ್ಟವ್ರೆ ಕೈಯಾಗೆ ಅಂತೀರಾ? ಇದೇ ನೋಡಿ ಸೌತೆಕಾಯಿ. ಸೌತೆಕಾಯಿ ಅಂತಕ್ಕಂಥದ್ದು ತೋಟಗಾರಿಕೆ ಇಲಾಖೆ ವ್ಯಾಪ್ತಿಗೆ ಬರುತ್ತೆ. ಬಹುಶಃ ಮತ್ತೆ ಭಾಗಶಃ ಆ ಸೌತೆಕಾಯಿ ಬೆಳೀತಕ್ಕಂಥ ರೈತನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂದ್ರೆ, ಒಂದ್ ರೀತಿ ದೇವ್ರು ಕೊಟ್ರು ಪೂಜಾರಿ ಕೊಡ್ಲಿಲ್ಲ, ಆ ರೀತಿಯಾಗಿದೆ. ಯಾಕಪ್ಪ ಅಂತಂದ್ರೆ ಆ ನಾನು ಸಾಂದರ್ಭಿಕವಾಗಿ ತೋರಿಸ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ಮಲಪ್ರಭಾ ನದಿ ದಂಡೆಯ ಆ ಒಂದ್ ರೀತಿ ವೀರಾಪುರ ಗ್ರಾಮದ ಒಬ್ಬ ಆ ಸೌತೆಕಾಯಿ ಬೆಳೆದಿರ್ತಕ್ಕಂಥ ರೈತನ ಒಂದ್ ರೀತಿ ಕಣ್ಣೀರಿನ ಕತೆ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ವಿಶೇಷವಾಗಿ ಭೂಮಿಗೆ ಸಾಕಷ್ಟು ಒಂದ್ ರೀತಿ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡು ಒಂದ್ ರೀತಿ ಸೌತೆಕಾಯಿ ಬೆಳೆ ಬೆಳೆದ ರೈತ, ಆನಂತರ ಸಾಕಷ್ಟು ಕಷ್ಟಪಟ್ಬಿಟ್ಟು ನೀರರಿಸಿ ಬೇಸಿಗೆ ಕಾಲದಲ್ಲಿ ಸಹ ನೀರಿನ ಅಭಾವದ ನಡುವೆಯೂ ಒಂದ್ ರೀತಿ ನೀರನ್ನು ಹರಿಸಿ ಬೆಳೆದ. ಬೆಳೆನೂ ಸಹ ಅವರ ಶ್ರಮಕ್ಕೆ ತಕ್ಕಂತೆ ಚೆನ್ನಾಗಿ ಬೆಳೀತು. ವಿಶೇಷವಾಗಿ ಫಸಲು ಸಹ ಬಂತು. ಆದ್ರೆ ವಿಧಿ ದುರ್ವಿಧಿ ನೋಡಿ ಈ ಸರ್ಕಾರದ ನಿಯಮಗಳು ವಿಶೇಷವಾಗಿ ಮತ್ತೆ ಆ ಯಾವಾಗೂ ಸಹ ಆ ರೈತರುಗಳಿಗೆ ಯಾವ ರೀತಿ ವಂಚನೆ ಆಗತ್ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕಪ್ಪ ಈ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ ಫಸಲಂತೂ ಬಂತು, ಎಲ್ಲ ಬಂತು, ಆದ್ರೆ ಇದಕ್ಕೆ ರೇಟೇ ಇಲ್ಲ. ಹಾಗಾಗಿ ಸುಮಾರು ಕಷ್ಟಪಟ್ಬಿಟ್ಟು ಸುಮಾರು ಒಂದು ಲಕ್ಷ, ವಿಶೇಷವಾಗಿ ಎರಡು ಲಕ್ಷ ವೆಚ್ಚದಲ್ಲಿ ಸಾಕಷ್ಟು ಬಂಡವಾಳ ಹಾಕಿ ಗೊಬ್ಬರಗಳು ಹಾಕಿ ನೀರರಿಸಿ ಬೆಳೆದಿರ್ತಾನೆ. ಆದ್ರೆ ಬೆಂಬಲ ಬೆಲೆ ಇಲ್ದಿದ್ದಕ್ಕೆ, ಸೂಕ್ತ ಬೆಲೆ ಇಲ್ದಿದ್ದಕ್ಕೆ ಇವತ್ತು ಇವನ್ನ ಕಿತ್ತಿ ಬಿಸಾಡ್ತಕ್ಕಂಥ ಪರಿಸ್ಥಿತಿ ಈ ಒಂದು ರೈತನಿಗೆ ಬಂದಿದೆ. ಹಾಗಾಗಿ ನಾನಿವತ್ತು ಈ ಒಂದು ಸೌತೆಕಾಯಿ ಆ, ಬೆಳೆದಿರ್ತಕ್ಕಂಥ ರೈತನ ಆ, ಕಣ್ಣೀರಿನ ಕತೆ ನೋಡಿದ್ದೀರಾ ಮಾನ್ಯ ತೋಟಗಾರಿಕೆ ಇಲಾಖೆ ಸಚಿವರೇ ಆ ಮಲ್ಲಿಕಾರ್ಜುನ ಎಸ್ ಎಸ್ ಮಲ್ಲಿಕಾರ್ಜುನ ಅವರೇ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ನಿಮ್ಮ ಬಸವ.
Karnataka ಸರ್ಕಾರದ ತೋಟಗಾರಿಕೆ ಇಲಾಖೆ ಮಿನಿಸ್ಟರ್ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಬರೀ ದಾವಣಗೆರೆ ಜಿಲ್ಲೆಗೆ ಮಾತ್ರ ಸೀಮಿತವಾದ್ರೇನೋ ಅನಿಸ್ತಾ ಇದೆ. ಇದಕ್ಕೆ ದಿನನಿತ್ಯ ಕಿತ್ತೂರು ಕರ್ನಾಟಕದ ಜಿಲ್ಲೆಗಳು ಆದ ಬೆಳಗಾವಿ, ಧಾರವಾಡ, ಹಾವೇರಿ, ಬಾಗಲಕೋಟೆ, ವಿಜಯಪುರ ಹೀಗೆ ಬಹುತೇಕ ಜಿಲ್ಲೆಗಳ ತೋಟಗಾರಿಕೆ ಇಲಾಖೆ ವ್ಯಾಪ್ತಿಯ ಬೆಳೆಗಳು ಆದ ಹಸಿಮೆಣಸಿನಕಾಯಿ, ಸೌತೆಕಾಯಿ, ಹಾಗಲಕಾಯಿ, ಹೀರೆಕಾಯಿ, ಬದನೆಕಾಯಿ, ಟೊಮ್ಯಾಟೊ ಹೀಗೆ ವಿವಿಧ ತರಕಾರಿ ಬೆಳೆಗಳಿಗೆ ಸೂಕ್ತ ಬೆಲೆ ಇಲ್ಲದೆ ಇರುವ ಕಾರಣ ಹಾಗೂ ಬ್ರೋಕರ್ಗಳ ಹಾವಳಿಯಿಂದ ಕಂಗೆಟ್ಟು ಕಂಗಾಲಾದ ರೈತರು ದಿನನಿತ್ಯ ಕಣ್ಣೀರು ಇಡುತ್ತಾ ಇದ್ರೂ ಕೂಡ ಕ್ಯಾರೆ ಎನೆದೇ ಬರೀ ದಾವಣಗೆರೆಯಲ್ಲೇ ಸುತ್ತಾಡಿಕೊಂಡಿರುವ ಮಿನಿಸ್ಟರ್ ಮಲ್ಲಿಕಾರ್ಜುನ ಅವರೇ, ನೋಡ್ರಿ ಈ ಕಥೆಯನ್ನ. ಅಷ್ಟಕ್ಕೂ Belagavi ಜಿಲ್ಲೆಯ ಖಾನಾಪುರ ಕಿತ್ತೂರು ತಾಲೂಕು ಮಲಪ್ರಭಾ ನದಿ ದಂಡೆಯಲ್ಲಿ ಬೇಸಿಗೆಯಲ್ಲಿ ಬೆಳೆಯುವ ಪ್ರಮುಖ ತರಕಾರಿ ಬೆಳೆಯಲ್ಲಿ ಸೌತೆಕಾಯಿ ಬೆಳೆಯೂ ಕೂಡ ಒಂದು. ಆದ್ರೆ ಅದ್ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ, ಬಿತ್ತನೆ ಮಾಡುವಾಗ ಸೌತೆಕಾಯಿಗೆ ಒಳ್ಳೆ ರೇಟ್ ಇತ್ತು. ಆದರೆ ಫಸಲಿಗೆ ಬಂದ ಇನ್ನೇನು ಕೊಯ್ದು ಮಾರಾಟ ಮಾಡಬೇಕು ಅನ್ನುವಷ್ಟರಲ್ಲೇ ಸೌತೆಕಾಯಿ ಬೆಲೆಯೂ ಕೂಡ ನೆಲ ಕಚ್ಚಿದ್ರಿಂದ ಕಂಗಾಲಾದ ರೈತ ಸೌತೆಕಾಯಿಯನ್ನ ಟನ್ ಗಟ್ಟಲೆ ಕಿತ್ತು ತಿಪ್ಪೆಗೆ ಎಸೆದು ಕಣ್ಣೀರು ಇಡ್ತಾ ಇದ್ದಾನೆ. ಆದ್ದರಿಂದ ಮನವಿ ಮೇರೆಗೆ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮಲಪ್ರಭಾ ನದಿ ದಂಡೆಯ ಸೌತೆಕಾಯಿ ಬೆಳೆದ ವೀರಾಪುರ ಗ್ರಾಮದ ವೀರನಗೌಡ ಪಾಟೀಲ್ ಅವರ ಹೊಲಕ್ಕೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಆ ಒಂದ್ ರೀತಿ ದೇವ್ರು ಕೊಟ್ರು ಪೂಜಾರಿ ಕೊಡ್ಲಿಲ್ಲ ಅಂತಕ್ಕಂತ ಈ ಒಂದು ಸೌತೆಕಾಯಿ ಬೆಳೆದಿರ್ತಕ್ಕಂತ ಆ ರೈತನ ಕಣ್ಣೀರ ಕತೆಗೆ ಆ ಸಾಕ್ಷಿಯಾಗಿರ್ತಕ್ಕಂಥದ್ದು. ಆ ವಿಶೇಷವಾಗಿ ಸಾಕಷ್ಟು ಬಿಸಿಲು ಎನ್ನದೆ ವಿಶೇಷವಾಗಿ ನೀರನ್ನರಿಸಿ ಆ ಸಾಕಷ್ಟು ಒಂದ್ ರೀತಿ ಆ ಶ್ರಮಿಸಿರ್ತಕ್ಕಂಥ ಆ ರೈತ ಆ ಇದಾರೆ. ವಿಶೇಷವಾಗಿ ಮೆ- ಆ, ಅಕ್ಕವ್ರೆ ನಮಸ್ಕಾರ, ತಮ್ಮ ಹೆಸರು?
ವಿಜಯವಾಡ.
ಆ ವಿಜಯವ.
ವಿಜಯವಾಡ. ಹಾಂ.
ಯಾವೂರ್ರಿ?
ಹಿರಾಪುರ.
ವೀರಾಪುರ.
ಹ್ಞೂ.
ಹೇಳ್ರಕ್ಕ, ಏನೇನು ಪಾಪ ಕಷ್ಟಪಟ್ಟು ಬೆಳೆದ್ರಿ ರೈತರು, ದೇವ್ರು ಕೊಟ್ರು ಪೂಜಾರಿ ಕೊಡ್ಲಿಲ್ಲ.
ಇದೇನು ಏನು ಬೆಳೆ ಇಲ್ಲ ರೀ, ಇದೆಲ್ಲ ನುಕ್ಸಾನಾಗ ಐತೆ ನೋಡ್ರಿ. ಭಾಳ ಬಂದಿದ್ದು ರೇಟ್ ಇಲ್ಲ ರೀ, ಎಲ್ಲ ಕೋದ್ ಕೋದ್ ಬಿಸಾಟತ್ತೇವ್ ರೀ.
ಹಾ. ಹಾ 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 ಯಾಕಕ್ಕ ಕೌತ್ ಕೌತ್ ಬಿಸಾಕ್ತಾ ಇದ್ದೀರಾ?
ರೇಟ್ ಇಲ್ದಕ್ಕೆ ರೀ.
ರೇಟು ಎಷ್ಟಿದೆ ರೇಟು?
ಹ್ಞೂ. ರೇಟ್ ಎಲ್ಲಿದು ಇಪ್ಪ ಇಪ್ಪತ್ತು ರೂಪಾಯಿ ಕಿಲೋ ಅದು ಹೊಂಟಾವೆ ರೀ.
ಹೌದಾ?
ಹಾಂ.
ಮೊದ್ಲು ನೀವು ಹಾಕ್ದಾಗ ಎಷ್ಟಿತ್ತು?
ಮೊದಲೆಲ್ಲ ನೂರು ರೂಪಾಯಿ ಕಿಲೋ ಅದು ಇತ್ತು ರೀ.
ಹೌದಾ?
ಹಾಂ ರೀ. ಈಗ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕಿಲೋ ಹೊಂಟಾವೆ ರೀ.
ಇದೇ ಫಸ್ಟ್ ಟೈಮು ಹಾಕಿದ್ದು?
ಹ್ಞೂ ರೀ, ಇದು ಫಸ್ಟ್ ಟೈಮ್ ರೀ.
ಫಸ್ಟ್ ಟೈಮು.
ಹಾಂ.
ಯಾರೋ ಹೇಳಿದ್ರಾ ಸೌತೆಕಾಯಿ ಹಾಕಿ ಅಂತ?
ನಾವ ಏನು ರೇಟ್ ಇದ್ದಕ್ಕೆ ಹಾಕತ್ತಂತ ಹಾಕಿದೇವೆ ರೀ. ಈಗ ರೇಟ್ ಇಲ್ಲ ರೀ.
ಹಾ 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 ಹೌದಾ?
ಹಾಂ. ಈಗ ರೇಟ್ ಇಲ್ಲ ರೀ, ಎಲ್ಲ ನುಕ್ಸಾನ್ ಆಗೈತೆ ರೀ, ಮೈ ಮ್ಯಾಲೆ ಬಂದತ್ರಿ ಎಲ್ಲ.
ಎಲ್ಲ ಬಿಸಾಕ್ತಾ ಇದ್ದೀರಾ?
ಹ್ಞೂ ರೀ, ಎಲ್ಲ ಬಿಸಾಕಿ.
ಎಷ್ಟು ಖರ್ಚು ಮಾಡಿದ್ರಿ?
ಖರ್ಚು ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದೆವು. ಅದು ಏನು ಹ್ಞೂ ರೀ, ಏನು ಫಾಯ್ದೆ ಇಲ್ಲ ರೀ.
ಹೌದಾ? ಹ್ಮ್ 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 ಹಿಂಗ ಆಗ್ಬಿಟ್ರೆ ಯಾವ ರೀತಿ ಪರಿಸ್ಥಿತಿ ನಿಮ್ದು?
ಈ ಅದ ನೋಡಿರಿ, ಎಲ್ಲ ನುಕ್ಸಾನ್ ಆಗೈತೆ ರೀ, ಎಲ್ಲ ಮೈ ಮ್ಯಾಲೆ ಬಂದೈತೆ ರೀ, ಹೊಟ್ಟೆ ತುಂಬ್ಕೋ ಜಡ ಐತ್ರಿ.
ಹಾ. ಹೌದಾ?
ಹ್ಞೂ.
ಆ, ಏನಾದ್ರು ಸರ್ಕಾರಕ್ಕೆ ಆಗ್ರಹ ಮಾಡ್ತೀರಾ, ಏನಾದ್ರು ಪರಿಹಾರ ಕೊಡಿ ಅಂತ?
ಹ್ಞೂ ರೀ, ಏನಾರ ಪರಿಹಾರ ಕೊಡ್ಬೇಕು.
ನಮಸ್ತೆ, ಹೇಳಿ ನಿಮ್ಮ ಹೆಸರು?
ನಮ್ಮ ಹೆಸರು ಈರನಗೌಡ ದುಂಡಪ್ಪ ಮುದಕನವ್ರು ಅಂತ ರೈತರು.
ಹೇಳಿ ಸರ್, ಈಗ ಯಾಕೆ ಒಂಥರ ಮೊದ್ಲಿಂದನೂ ಸಹ ಕಷ್ಟಪಟ್ಬಿಟ್ಟು ಬೆಳಿತೀರಾ, ಆ, ಬೆಳೆಯೋ ಟೈಮಾಗೆ ಇನ್ನೇನು ಬೀಜ ಹಾಕಿದಾಗ ಸಾಕಷ್ಟು ಬೆಲೆ ಇರುತ್ತೆ, ಆದ್ರೆ ಫಸಲು ಬಂದಾಗ ಬೆಲೆ ಇರಲ್ಲ, ಯಾಕೆ ಈ ರೀತಿ ಆಗ್ಬಿಟ್ರೆ?
ಹ್ಮ್ ಹ್ಮ್ ಅದ ರೈತರ ಮಾಲ ಏಡಾಗಿ ಬಂತಂದ್ರ ಅದು ರೈತರಿಗೆಲ್ಲ ನುಕ್ಸಾನ್ ಆಗತೈತ್ರಿ.
ಹಾ.
ಮತ್ತೆಲ್ಲಾ ರೈತರಿಗೆ ಉಮ್ಮೇದ್ನೆ ಮಾಡ್ತಾನು ಪೀಕ್ ಭಾಳ ಬಗೊಡೋದು ಅಂತಂದ್ರ ರೈತರ ಎಲ್ಲ ಕೈಯೆಲ್ಲ ಕ- ಕುತ್ತಿಗೆ ಹಗ್ಗ ಹಾಕಿದಂಗ ಆಗ್ಬಿಡ್ತೈತಿ.
ಹಾ. ಹಾ.
ಆಗ ರೈತರ ಮಕ್ಳಿಗೆ ಏನಾರ ತರ್ಬೇಕಂತಂದ್ರ ತರದಂಗ ಪರಿಸ್ಥಿತಿ ಬಂದೈತಿ.
ಹಾ.
ಮತ್ತ ಜೀವನ ಮಾಡೋದು ಭಾಳ ಕಠಿಣ ಆಗೈತ್ರಿ.
ಹಾ.
ಅದಕ್ಕ ರೈತರ ಸರ್ಕಾರ ಇದಕ್ಕ ರೈತರ ಕಡೆ ಸ್ವಲ್ಪ ಗಮನ ಕೊಡ್ಬೇಕ್ರಿ.
ಹಾ.
ಮತ್ ನೀವೆಲ್ಲ ಅದೇರಂತ ರಿಪೋರ್ಟರ್ ಅದಾರ ಅಂತ ರೈತರ ಬಗ್ಗೆ ಸರ್ಕಾರಕ್ಕೆ ಹೇಳಕ್ ಒಂದು ಕಣ್ಣು ಇದ್ದಂಗ.
ಹಾ. ಹಾ.
ಅದಕ್ಕೆ ನಿಮ್ಮನ್ನ ನಂಬಿದೆವು, ರೈತರಿಗೆ ಒಟ್ಟು ಒಳ್ಳೇದಾಗುವಂತದ್ ಮಾಡ್ಬೇಕು ನೋಡ್ರಿ.
ತೋಟಗಾರಿಕೆ ಇಲಾಖೆ ಸಚಿವರೇ, ವಿಶೇಷವಾಗಿ ನೋಡಿ, ಕಷ್ಟಪಟ್ಬಿಟ್ಟು ಬೆಳೆದಿರ್ತಕ್ಕಂತ ಒಂದ್ ರೀತಿ ಆ ಈ ರೀತಿ ಸೌತೆಕಾಯಿನ ಯಾವ ರೀತಿ ಸುರಿತಾವ್ರೆ. ಯಾಕೆ ಮೊದ್ಲಿಂದನೂ ಸಹ ಒಂದ್ ರೀತಿ ಆ ರೈತಾಪಿ ವರ್ಗ ಕಂಡ್ರೆ ನೀವ್ ಯಾಕೆ ಒಂದ್ ರೀತಿ ಕಟ್ಟ ಕಡೆಯ ಮನುಷ್ಯಾಗಿ ನೋಡ್ತಿರೋ ಗೊತ್ತಾಗ್ತಾ ಇಲ್ಲ. ಎಲ್ಲಾ ಇಲಾಖೆ ಸಚಿವರು ಎಲ್ಲಾ ರಾಜಕಾರಣಿಗಳೇನಪ್ಪ ಮಾಡ್ತೀರಂದ್ರೆ, ನೀವು ರೈತರ ಹೆಸರಲ್ಲಿ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ಆ ಅಷ್ಟ್ ಮಾಡ್ತೀನಿ ಇಷ್ಟ್ ಮಾಡ್ತೀನಿ ಅಂತೀರಲ್ಲ, ಎಲ್ಲಿದೆ ರೈತರಿಗೆ ನ್ಯಾಯ? ನೋಡಿ, ದಿನನಿತ್ಯ ಕಷ್ಟಪಟ್ಬಿಟ್ಟು ಬಿಸಿಲು ಬಿಸಿಲು ಕಾಲದಲ್ಲಿ ವಿಶೇಷವಾಗಿ ಸಾಕಷ್ಟು ಶ್ರಮಪಟ್ಟು ನೀರಿನ ಅಭಾವದ ನಡುವೆಯೂ ಸಾಲ ಸೋಲ ಮಾಡಿ ಈ ರೀತಿ ತೋಟಗಾರಿಕೆ ಇಲಾಖೆ ಆ, ಯಾ- ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದ್ ರೀತಿ ಸೌತೆಕಾಯಿ ಬೆಳಿತಾರಲ್ಲ ರೈತರು, ಈ ರೀತಿ ಆ, ಬಿಸಾಕ್ಬಿಟ್ರೆ ಅವ್ರ ಶ್ರಮಕ್ಕೆ ಬೆಲೆ ಏನು ಆಯ್ತಾ? ಇದಕ್ಕೆಲ್ಲ ಕಾರಣ ಏನು ಅರ್ಥ ಆಯ್ತಾ? ಆ ಎ ಪಿ ಎಂ ಸಿ ಮಾರುಕಟ್ಟೆ ಏನ್ ಬರೇ ಏಜೆಂಟ್ಗಳ ಹಾವಳಿ ಆಗಿದೆಯಲ್ಲ, ದಯವಿಟ್ಟು ಇಂಥವ್ ತಪ್ಪಿಸಿ ಮಾನ್ಯ ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಹೇಬ್ರೆ. ನೋಡಿ, ಇಂಥ ಬಡವ್ರ ಪರಿಸ್ಥಿತಿ ಹೆಂಗೆ, ಬಡ ರೈತರ ಪರಿಸ್ಥಿತಿ ಹೆಂಗೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ದಯವಿಟ್ಟು ಮಾ- ಈ- ಇಂಥವಕ್ಕೆಲ್ಲ ಕಡಿವಾಣ ಹಾಕ್ಬೇಕು. ಯಾಕಪ್ಪ ಅಂತಂದ್ರೆ ಯಾರೋ ಹೇಳ್ತಾರೆ ಆ, ಒಂದ್ ರೀತಿ ಬೆಳೆಯ ಟೈಮಾಗೆ ಸಾಕಷ್ಟು ಒಂದ್ ರೀತಿ ರೇಟ್ ಇರ್ತವೆ, ಫಸಲು ಬಂದಾಗ ರೇಟೇ ಇರಲ್ಲ. ಇಂಥ ಸಂದರ್ಭದಲ್ಲಿ ಕೈಗೆ ಬಂದು ತುತ್ತು ತುತ್ತು ಬಾಯಿಗೆ ಬರೋದಿಲ್ಲ. ಇಂಥ ಪರಿಸ್ಥಿತಿ ಆ, ಬಹುತೇಕ ರೈತಾಪಿವರ್ಗೂ ಆಗಿದೆ. ಇದಕ್ಕೆ ಚೊಚ್ಚಲ ಉದಾಹರಣೆ ಅಂದ್ರೆ ನೋಡಿ, ಸೌತೆಕಾಯಿ ಬೆಳೆದಿರ್ತಕ್ಕಂಥ ರೈತನ ಪರಿಸ್ಥಿತಿ. ಹಾಗಾಗಿ ದಯವಿಟ್ಟು ಮಾನ್ಯ ತೋಟಗಾರಿಕೆ ಇಲಾಖೆ ಸಚಿವರು ಮತ್ತೆ ವಿಶೇಷವಾಗಿ ಎ ಪಿ ಎಂ ಸಿ ಸಚಿವರು ಏಜೆಂಟ್ಗಳ ಹಾವಳಿ ತಪ್ಪಬೇಕು. ಮತ್ತೆ ವಿಶೇಷವಾಗಿ ಯಾವುದೇ ತೋಟಗಾರಿಕೆ ಇಲಾಖೆ ಬೆಳೆಗಳಿಗೆ ಆ, ಸೂಕ್ತ ಒಂದ್ ರೀತಿ ಆ ಬೆಂಬಲ ಬೆಲೆ ಆ ನಿಗದಿ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಆ, ಒಂದ್ ರೀತಿ ಬೆಳೆಕ್ಕಿಂತ ಮುಂಚೆ ಒಂದ್ ರೇಟ್ ಇರುತ್ತೆ, ಬೆಳೆದ ಮೇಲೆ ಒಂದ್ ರೇಟ್ ಇರುತ್ತೆ. ಈಗ ಆಗ್ಬಿಟ್ರೆ ಹೆಂಗೆ ಆಯ್ತಾ? ಅವ್ನ ಶ್ರಮಕ್ಕೆ ಪರಿಸ್ಥಿತಿ ಹೆಂಗೆ, ಅವ್ನ ಶ್ರಮಕ್ಕೆ ಬೆಲೆ ಏನು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಈ ವರದಿನಂತೂ ನಾನು ಟ್ವೀಟ್ ಮಾಡ್ತಾ ಇದೀನಿ. ಇನ್ಮೇಲಾದ್ರೂ ಸಹ ಈ ರೈತರಿಗೆ ವಿಶೇಷವಾಗಿ ಆ ತೋಟಗಾರಿಕೆ ಇಲಾಖೆಯವರು ಇವ್ರಿಗೇನೋ ಸೂಕ್ತ ಬೆ- ಸೂಕ್ತ ಒಂದ್ ರೀತಿ ಪರಿಹಾರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.